ಎಲ್ರಿಗೂ ನಮಸ್ಕಾರ. ಇವತ್ತು ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮನ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಸಾವೇ ಇಲ್ದಿರೋಂಥ ಸರ್ದಾರನ ಬಗ್ಗೆ ಹೇಳೋದಕ್ಕೆ ನನಗೆ ಎಷ್ಟು ಹೆಮ್ಮೆ ಇದೆ, ಎಷ್ಟು ಖುಷಿ ಇದೆ ಅಂದರೆ ಯಾರು ಅಂತ ನೀವು ತಿಳ್ಕೊಂಡಿರ್ತೀರ. ಆದರೂ ನಾಲ್ಕು ಸಾಲುಗಳಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಕರುನಾಡ ಸುಪುತ್ರನು ಇವನು, ಅಭಿಮಾನಿಗಳ ಪಾಲಿಗೆ ದೇವನು. ಅಭಿಮಾನಿಗಳನ್ನೆಲ್ಲಗಲಿ ಬಹುದೂರ ಹೋದನು, ನಿನ್ನ ಅಗಲಿಕೆ ಒಪ್ಪಲಾಗುತ್ತಿಲ್ಲ ಇನ್ನು. ಚಿತ್ರರಂಗದ ಇತಿಹಾಸದಲ್ಲೇ ದಂತಕಥೆಯಾದವನು ನೀನು, ಎಷ್ಟು ವರ್ಷ ಕಳೆದರೂ ಸಾವಿಲ್ಲ ನಿನಗಿನ್ನು. ಅವನೇ ಅಭಿಮಾನಿ ದೇವರು ಪುನೀತನು. ನಿಮ್ಮ ಅಭಿಮಾನಿ Kavya. Thank you, thank you so much. Miss you Appu.